ಕವನದ ಶೀರ್ಷಿಕೆ ಜೀವನಾಡಿ. ನಾವು ನೀವು ಬಂಧು ಎಂಬ ಭಾವ ಬೆಸೆಯುವ, ಜಾತಿ ಮತ ಪಂಥಗಳ ಗೋಡೆ ಕೆಡವುವ. ನಾವು ನೀವು ಬಂಧು ಎಂಬ ಭಾವ ಬೆಸೆಯುವ, ಜಾತಿ ಮತ ಪಂಥಗಳ ಗೋಡೆ ಕೆಡವುವ. ದೇಹವಿದು ರಕ್ತ ಮಾಂಸ ಎಲುಬಿನ ಹಂದರ, ಮನುಜರೆಲ್ಲ ಒಂದೇ ಎಂಬ ಜಗವು ಸುಂದರ. ದೇಹವಿದು ರಕ್ತ ಮಾಂಸ ಎಲುಬಿನ ಹಂದರ, ಮನುಜರೆಲ್ಲ ಒಂದೇ ಎಂಬ ಜಗವು ಸುಂದರ. ಮೇಲು ಕೀಳು ಹಮ್ಮು ಬಿಮ್ಮು ಬೇಡ ಮತ್ಸರ, ಮೋಹ ಪಾಶ ದ್ವೇಷ ನಾಶ ತಿಳಿಯೋ ಓಮನ. ಮೇಲು ಕೀಳು ಹಮ್ಮು ಬಿಮ್ಮು ಬೇಡ ಮತ್ಸರ, ಮೋಹ ಪಾಶ ದ್ವೇಷ ನಾಶ ತಿಳಿಯೋ ಓಮನ. ಮಣ್ಣು ಗಾಳಿ ನೀರಿಗಿಲ್ಲ ಗಡಿಯ ರೇಖೆಯು, ಒಡಲ ತುಂಬ ಒಳಿತು ನೀತಿ ಪರೋಪಕಾರವು. ಮಣ್ಣು ಗಾಳಿ ನೀರಿಗಿಲ್ಲ ಒಳಿತು ನೀತಿಯು ಗಡಿಯ ಮಣ್ಣು ಗಾಳಿ ನೀರಿಗಿಲ್ಲ ಗಡಿಯ ರೇಖೆಯು, ಒಡಲ ತುಂಬ ಒಳಿತು ನೀತಿ ಪರೋಪಕಾರವು. ದೈವ ಒಂದು ಭಾವತಂತು ಜೀವನಾಡಿಯು, ನಗುತ ನಲಿಸು ಬಾಳು ಸವೆಸು ನಿತ್ಯ ಅನುದಿನ. ದೈವ ಒಂದು ಭಾವತಂತು ಜೀವನಾಡಿಯು, ನಗುತ ನಲಿಸು ಬಾಳು ಸವೆಸು ನಿತ್ಯ ಅನುದಿನ. ಮೂರು ದಿನದ ಬದುಕು ಬಂಡಿ ಕೂಡಿ ಎಳೆಯುವ, ಪ್ರೀತಿ ಹಂಚಿ ಒಳಿತು ಬಯಸಿ ಹಾಡಿ ನಲಿಯುವ. ಮೂರು ದಿನದ ಬದುಕು ಬಂಡಿ ಕೂಡಿ ಎಳೆಯುವ, ಪ್ರೀತಿ ಹಂಚಿ ಒಳಿತು ಬಯಸಿ ಹಾಡಿ ನಲಿಯುವ. ಧನ್ಯವಾದಗಳು.